ಏನು ಸರಿ ಇಲ್ಲ ಸಿಸ್ಟಮ್ ಅದು.
ಸಿಸ್ಟಮ್ ಸರಿ ಇಲ್ಲ. ಗೋವಾದಲ್ಲಿ ಡ್ರೈವರ್ಸ್ ಎಲ್ಲ ಲಾಂಗ್ ಎಲ್ಲ ಹೋಗಲ್ಲ ಅಂತ.
ಇಲ್ಲ, ನಮಗೆ ಲಾಂಗೇ ಬೇಕು, ಲೋಕಲ್ ಅಂದ್ರೆ ಆಗಲ್ಲ. ನಾನು ನಮ್ಮ ಓನರಿಗೆ ಹೇಳ್ಬಿಟ್ಟಿದ್ದೀನಿ, ಫೋರ್ಟೀನ್ ವೀಲ್ಗೆ ಆರು ಸಾವಿರ ಕಮ್ಮಿ ಬರುತ್ತೆ, ಬಟ್ ಡೀಸೆಲ್ ಎರಡು ಸೇಮ್ ಹೋಗುತ್ತೆ, ಫೋರ್ಟೀನು ಪ್ಲಸ್ ಸಿಕ್ಸ್ಟೀನು.
ಓಕೆ.
ಆ ಲೆಕ್ಕದಲ್ಲಿ ಎಲ್ಲರೂ ಸಿಕ್ಸ್ಟೀನ್ ವೀಲ್. ಘಾಟ್ ಸೆಕ್ಷನ್ ಅಲ್ಲಿ ಇಳಿಬೇಕಾದ್ರೆ ಇದನ್ನ ಆನ್ ಮಾಡಿ ಇಳಿಬೇಕು. ಲಾರಿ ಮಾಡ್ತೀನಂದ್ರೆ ಹೊಸಪೇಟೆ ಗೋವಾ ಅಷ್ಟೇ ಮಾಡಿದ್ರೆ ಆಗೋದಿಲ್ಲ. ಸಿಕ್ಸ್ಟೀನ್ ವೀಲ್ ಮೂರು ಲಕ್ಷ ತಿಂಗಳಿಗೆ ಇದು ಸಂಪಾದನೆ. ಇದು forty eight twenty five model, ಟಾಟಾದು forty eight ಥರ್ಟಿದು ಬಂದಿದೆ.
Okay.
ನಮಗೆ ಬೆಸ್ಟ್ ಅಂದ್ರೆ ಬೆಳಗಾವಿ ಬಾಡಿ ಕ್ಯಾಬಿನು, ಮತ್ತೆ ಇಲ್ಲಿ ಅಂಕೋಲಾದಲ್ಲಿ ಕಟ್ತಾರಲ್ಲ ಅದು ಬೆಸ್ಟ್.
ಓಕೆ.
ಅದು ಇದಕ್ಕಿಂತ ಪವರ್ಫುಲ್ ಆಗುತ್ತೆ ಐಚರ್. ಆದ್ರೆ ಐಚರು ಮಹೀಂದ್ರ ಯಾರೂ ತಗೊಳ್ಳೋದಿಲ್ಲ.
ಏನಕ್ಕೆ?
ನಾಲ್ಕೈದು ಆದ್ ನಾಲ್ಕೈದು ವರ್ಷಕ್ಕಂದ್ರೆ ಗಾಡಿನೇ ಪೂರ್ತಿ
ಇವಾಗ ಸ್ವಂತ ಟ್ರಾನ್ಸ್ಪೋರ್ಟ್ ಹಾಕ್ಬೋದಲ್ವಾ?
ಆಗ್ಬೋದು, ಬಜೆಟ್ ಬೇಕು. ಕಂಪ್ನಿದು ಪೇಮೆಂಟ್ ಆಗುತ್ತೆ monthly, one month two month ಬಿಟ್ಟಾಗತ್ತೆ. ಒಂದು ನಾಲ್ಕು ಗಾಡಿನೂ ಲೋಡ್ ಮಾಡಿಸಿದ್ದೀರಿ, ಅವ್ರದ್ದೆಲ್ಲ ಡೀಸೆಲು ಅಡ್ವಾನ್ಸ್ ನೀವೇ ಕೊಡಬೇಕು. ಮತ್ತೆ ಆ ಗಾಡಿ ಅನ್ಲೋಡ್ ಆದ ತಕ್ಷಣ ಅದು ಎಷ್ಟು ಅಮೌಂಟ್ ಉಳಿದಿರ್ತದೋ ಅದನ್ನು ನೀವು ಕೊಡಬೇಕು. ನಾಲ್ಕು ಗಾಡಿ ತುಂಬಿದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಅಂದ್ರೆ ಎಂಬತ್ತು ಸಾವಿರ ರೂಪಾಯಿ ಒಂದು ದಿನಕ್ಕೆ. ಇವ್ರು ಒಂದೇ ಲೈನ್ ಹಿಡ್ಕೊಂಡು ಕುಂತ್ರೆ ರಿಪೋರ್ಟ್ ಆಗಲ್ಲ ಅದು.
So friends, let start the vlog guys. Friends, ಇವಾಗ ನಮ್ಮ ಜೊತೆ ಇದ್ದಾರೆ ಮಹೇಶ್ ಬೈ ಇದ್ದಾರೆ. Welcome by. By, ಇದು ಅಶೋಕ್ ಲೇಲ್ಯಾಂಡ್ ಅಲ್ಲಿ ಯಾವುದು?
B S six.
B S six ಅಂದರೆ ಸಿಕ್ಸ್ಟೀನ್ ವೀಲರಾ?
ಹಾಂ, ಸಿಕ್ಸ್ಟೀನ್ ಹೊಸ ಗಾಡಿ.
ಹೊಸ ಗಾಡಿನಾ? ಅಂದರೆ ಎಷ್ಟು ಮಂತ್ ಆಯಿತು ಗಾಡಿ ಬಂದು?
ಫೋರ್ ಮಂತ್ ಆಯಿತು.
ಫೋರ್ ಮಂತ್ ಆಯಿತು. ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ಹಾಂ, ನಾನೇ ಓಡಿಸ್ತಾ ಇದ್ದೀನಿ.
ಓಕೆ. ಹೇಗೆ ಸ್ಟಾಕಲ್ಲಿ ಇದೆ ಅದೇ ಥರ ಇದೆ ಗಾಡಿ?
ಹಾಂ, ಸ್ಟೇಮ್.
ಓಕೆ, ಏನು ಮಾಡಿಸೇ ಇಲ್ಲ ಅಲ್ವಾ?
ಏನೂ ಮಾಡಿಸಿಲ್ಲ.
ಓಕೆ, ಏನಕ್ಕೋಸ್ಕರ ಏನು ಮಾಡಿಸಿಲ್ಲ?
ಏನು ಓನರ್ ಏನೂ ಮಾಡಿಸ್ಕೊಟ್ಟಿಲ್ಲ ಅದು.
ಓಕೆ, ಅಂದರೆ ಮಾಡಿಸಿದ್ರೆ ಏನೆಲ್ಲ ಮಾಡಿಸ್ಬೋದಾಗಿತ್ತು ಇದಕ್ಕೆ?
ಮಾಡಿಸ್ಬೋದು, ಇದು ಪಾರ್ಟೇಷನ್ ಮಾಡಿಸ್ಬೋದು, ಸೀಟೆಲ್ಲ ಕುಷನ್ ಮಾಡಿಸ್ಬೋದು.
ಓಕೆ ಓಕೆ
ಇಲ್ಲೊಂದು ಇದನ್ನು ಬರುತ್ತೆ ಬೋನೆಟ್ ಅಂಥೇಳಿ, ಅದನ್ನು ಮಾಡಿಸ್ಬೋದು.
ಓಕೆ, ಆ ಥರ ಎಲ್ಲ ಮಾಡಿಸ್ಬೋದು ಇದಕ್ಕೆ.
ಮಾಡಿಸ್ ಹಾಂ,
ಓಕೆ, ಏನು ಮಾಡಿಸಿಲ್ಲ ಆದರೂ ಅಡ್ಜಸ್ಟ್ ಆಗತ್ತಾ?
ಏನು ಮಾಡಿಸಿಲ್ಲ, ಆಗತ್ತೆ.
ಆಗತ್ತೆ.
ಹ್ಞೂ, ಒಬ್ಬರೇ ಇರೋದಲ್ಲ, ಏನು ತೊಂದರೆ ಇಲ್ಲ.
ಹೌದು ಹೌದು. ಓಕೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರಲ್ವಾ ಬಾಟ್ಲ್ ಇಟ್ಕೊಳ್ಳೋದಕ್ಕೆ?
ಬಾಟಲ್ ಇಟ್ಕೊಳ್ಳೋಕ್ಕೆ ಇದು ಫೈರ್.
ಓಕೆ, Fire extinguisher.
ಹ್ಞೂ,
ಇದಕ್ಕೆಲ್ಲ ಎಷ್ಟು ಗೇರ್ ಬರುತ್ತೆ?
ಇದಕ್ಕೆಲ್ಲ ಟೆನ್ ಗೇರ್.
ಅಂದರೆ ನೈನ್ ಪ್ಲಸ್ ಒನ್ನಾ? ಒಂದು ಸಿ ಗೇರ್ ಬರುತ್ತೆ.
ಹಾಂ, ಸಿ ಗೇರ್.
ಓಕೆ, ಇದೆಲ್ಲ ಸ್ವಿಚ್ ಏನಕ್ಕೆ ಕೊಟ್ಟಿದ್ದಾರೆ ಇಲ್ಲಿ?
ಯಾವುದು ಇದು? ಡಿ ಎಫ್ ಅಂದರೆ ಹೊಗೆ ಬರ್ತದಲ್ಲ ಮೊದಲು, ಈಗ ಬಿ ಎಸ್ ಸಿಕ್ಸಿಗೆ ಹೊಗೆ ಇಲ್ಲ.
ಹೌದು.
ಅದೇನಾದ್ರು ಜಾಸ್ತಿ ಆದರೆ ಬಟನ್ ಹೊಡೆದು ನಾವು ಕ್ಲೀನ್ ಮಾಡ್ಕೋಬೋದು ಅದು.
ಓಕೆ, ಆ ಥರನೂ ಇದೆಯಾ?
ಇದು ಇದು ಲಿಫ್ಟ್ ಅಂದರೆ ಇದನ್ನು ಆಫ್ ಮಾಡಿದರೆ ಟರ್ನಿಂಗಲ್ಲಿ ಲಿಫ್ಟ್ ಎಕ್ಸೆಲ್ ಏಳಲ್ಲ.
ಲಿಫ್ಟ್ ಎಕ್ಸೆಲ್. ಓಕೆ
ಇದನ್ನು ಆನ್ ಮಾಡಿದರೆ ಟರ್ನಿಂಗಲ್ಲಿ ಆಟೋಮೆಟಿಕ್ ಆಗಿ ಏಳುತ್ತೆ.
ಓಕೆ
ಮತ್ತು ಲಿಫ್ಟ್ ಬೇಡ, ಮೇಲ್ಗಡೆ ಇರ್ಬೇಕಂದ್ರೆ ಈ ಬಟನ್ ಮಾಡ್ಕೋಬೇಕು ಅಷ್ಟೇ.
ಓಕೆ ಅಂದರೆ ಎಮ್ ಟಿ ಗಾಡಿ ಎಲ್ಲ ಮೇಲೆ ಇರುತ್ತೆ.
ಹಾಂ, ಲೋಡ್ ಗಾಡಿಗೆ ಬೇಡ ಅಂದರೆ ಈ ಬಟನ್ ಹೊಡ್ಕೋಬೋದು.
ಓಕೆ ಓಕೆ ಅಂದರೆ ಡೌನಲ್ಲಿ.
ಇದು ಇಂಜಿನ್ ಕಂಟ್ರೋಲ್. ಡೌನಲ್ಲಿ ನಾವು ಘಾಟ್ ಸೆಕ್ಷನಲ್ಲಿ ಇಳಿಬೇಕಾದ್ರೆ ಇದನ್ನು ಆನ್ ಮಾಡಿ ಇಳಿಬೇಕು.
ಓಕೆ
ಇದು ಫೋರ್ ಇಂಡಿಕೇಟರ್.
ಓಕೆ ಇದು ಎಸ್ ಎಸ್ ಸ್ವಿಚ್ ಏನಕ್ಕೆ ಯೂಸ್ ಆಗುತ್ತೆ?
ಅದೇನು ಎಮರ್ಜೆನ್ಸಿ ಅಂತೇಳಿ ಕಂಪ್ನಿದವ್ರು ಕೊಟ್ಟಿರ್ತಾರೆ, ನಮಗೆ ಯಾವುದಕ್ಕೂ ಲೆಕ್ಕಕ್ಕೆ ಬರಲ್ಲ ಅದು, ಒಟ್ಟೆ ಆಗಲ್ಲ.
ಓಕೆ, ಯೂಸ್ ಆಗಲ್ಲ. ಓಕೆ, ಇದು ಹ್ಯಾಂಡ್ ಬ್ರೇಕಾ?
ಹಾಂ, ಅದು ಹ್ಯಾಂಡ್ ಬ್ರೇಕು
ಓಕೆ, ಇಷ್ಟೇ ಸಣ್ಣದ ಇಷ್ಟು ದೊಡ್ಡ ಗಾಡಿಗೆ?
ಇಷ್ಟೇ.
ಓಕೆ, ಆ ಥರ. ಇದು ಎ ಸಿ ಕೆಬಿನಾ?
ಎ ಸಿ ಕ್ಯಾಬಿನ್
ಇವಾಗೆಲ್ಲ ಬರ್ತಿರೋದು ಕಂಪಲ್ಸರಿ ಎ ಸಿ ಕೆಬಿನ್ ಅಲ್ವಾ?
ಇಲ್ಲ, ಅದು ಓನರ್ ಮೇಲೆ ಡಿಪೆಂಡ್ ಅದು. ಅದರಲ್ಲಿ ಕೆಲವರು ನಾನ್ ಎ ಸಿ ತೊಗೊಳ್ತಾ ಇದ್ದಾರೆ, ಕೆಲವರು ಎ ಸಿ ತೊಗೊಳ್ತಾ ಇದ್ದಾರೆ.
ಯೂಸ್ ಮಾಡ್ತೀರಾ ಎ ಸಿ?
ಯಾವಾಗಾರು ಒನ್ ಟೈಮ್ ಮೈಲೇಜ್ ಕೊಡಲ್ಲ.
ಎ ಸಿ ಯೂಸ್ ಮಾಡಿದರೆ
ಹ್ಞೂ ಎಂಟರಿಂದ ಹತ್ತು ಲೀಟರ್ ಆರ್ ಮಿನಿಮಮ್ ಡಿಫ್ರೆಂಟ್ ಆಗುತ್ತೆ A C non A C.
ಅಂದರೆ ಎಷ್ಟು ಕಿಲೋಮೀಟ್ರಿಗೆ?
ಇಲ್ಲ ಅಂದ್ರೆ ಕಂಟಿನ್ಯೂ ಹಚ್ಚ ಹಚ್ಚಲಿಲ್ಲ ಅಂದರೆ ಸುಮಾರು ಒಂದು ಐದರಿಂದ ಆರು ಲೀಟ್ರ್ ಹೋಗ್ಬೋದು
ಓಕೆ
ಯಾವಾಗಾರು ಒನ್ ಅವರ್ ಟೂ ಅವರ್ ಹಿಂಗೆ ಹಚ್ಚಿದ್ರೆ. ಮತ್ತು ನಾನ್ ಸ್ಟಾಪ್ ನೀವು ಎ ಸಿನೇ ಆನ್ ಮಾಡ್ಕೊಂಡು ಬರ್ತೀನಂದರೆ ಜಾಸ್ತಿ ಹೋಗುತ್ತೆ.
ಓಕೆ ಜ
ನಾವಂತೂ ಜಾಸ್ತಿ ಯೂಸ್ ಮಾಡಲ್ಲ.
ಓಕೆ
ಭಾಳ ಸೆಕೆ ಇದ್ದರೆ ಒಂದು ಐದು ಹತ್ತು ನಿಮಿಷ ಅಷ್ಟೇ ಆನ್ ಮಾಡಿರ್ತೀವಿ.
ಅಷ್ಟೇ ಯೂಸ್ ಮಾಡೋದು. ಓಕೆ, ಇದು ಅಶೋಕ್ ಲೇಲ್ಯಾಂಡ್ ಗಾಡಿ ಹೇಗೆ ಓಡಿಸ್ಲಿಕ್ಕೆಲ್ಲ?
ಇಲ್ಲ, ಲೇವಲ್ ರೋಡಿಗಂತೂ ಏನು ತೊಂದರೆ ಇಲ್ಲ, ಪರ್ಫೆಕ್ಟ್ ಗಾಡಿ.
ಇದು ಅಶೋಕ್ ಲೇಲ್ಯಾಂಡ್. ಓಕೆ,
ಹಾಂ, ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಡೇಂಜರು, ಅಂದರೆ ಇಂಜನ್ ಕಂಟ್ರೋಲ್ ಇದಕ್ಕೆ ಜಾಸ್ತಿ ಇದಿಲ್ಲ, ಪವರ್ಫುಲ್ ಇಲ್ಲ, ಏಕ್ದಮ್ ನಾರ್ಮಲ್ ಇದೆ.
ಅಂದ್ರೆ ಪವರ್ಫುಲ್ ಇಲ್ಲ. ಓಕೆ,
ಅದೇ ಟಾಟಾದಂದರೆ ಪವರ್ಫುಲ್. ಬ್ರೇಕ್ ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಅವಶ್ಯಕತೆನೇ ಇಲ್ಲ ಡೌನಲ್ಲಿ.
ಡೌನಲ್ಲಿ. ಓಕೆ,
ಇದರದ್ದು ಬ್ರೇಕ್ ಜಾಸ್ತಿ ಯೂಸ್ ಆಗುತ್ತೆ ಡೌನಲ್ಲಿ.
ಏನಕ್ಕೋಸ್ಕರ ಆ ಥರ ಮಾಡಿದ್ದಾನೆ?
ಏನು ಗೊತ್ತಿಲ್ಲ, ಇಂಜನ್ ಕಂಟ್ರೋಲ್ ಅಂತ ಕೊಟ್ಟಿದ್ದಾನೆ, ಬಟ್ ಜಾಸ್ತಿ ಹಿಡಿಲ್ಲ ಅದು,
ಓಕೆ, ಆದ್ರೆ ಅಷ್ಟೇ ಪವರ್ಫುಲ್ ಇಲ್ಲ.
ಪವರ್ಫುಲ್ ಇಲ್ಲ,
ಅದು ಹಾಕಿದ್ರೂ ಗಾಡಿ ಮೂವ್ ಆಗ್ತಾ ಇರತ್ತೆ.
ಮೂವ್ ಆಗ್ತಾನೆ ಇರ್ತದೆ.
ಅಂದ್ರೆ ಈ ಗಾಡಿಲೇ ಹೀಗ ಏನು ಇದಕ್ಕಿನ್ನ ಮೊದಲು ಫೇಸ್ ಒನ್ ಬರ್ತಾ ಇತ್ತಲ್ಲ,
ಇಲ್ಲ, ಟೋಟಲ್ ಆಗಿ ಲೈಲ್ಯಾಂಡ್ ಅದೇ ಪ್ರಾಬ್ಲಮ್.
ಅದೇ ಪ್ರಾಬ್ಲಮ್.
ಹ್ಞೂ ಏನಿಲ್ಲ.
ಮತ್ತು ಬೇರೆ ಏನು ಪ್ರಾಬ್ಲಮ್ ಬರಲ್ಲ? ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಇದಕ್ಕೆ ಪಿಕಪ್ ಕಡಿಮೆ ಅಂತ
ಇಲ್ಲ, ಇವಾಗಿನ ಗಾಡಿಗಳಿಗೆ ಪಿಕಪ್ ಕಮ್ಮಿ ಇಲ್ಲ.
ಲೈಲ್ಯಾಂಡ್ಗೆ.
ಈಗ ಈ ಗಾಡಿ ಇದೆಲ್ಲ ಪಿಕಪ್ಪಿಗೆ ಏನು ತೊಂದರೆ ಇಲ್ಲ.
ಓಕೆ, ಹಾಗೆ ಮಸ್ತಿದೆ.
ಹಾಂ, ಪಿಕಪ್ಪಿಗಾಗಲಿ ಮೈಲೇಜಿಗಾಗಲಿ ಏನು ತೊಂದರೆ ಇಲ್ಲ. ಇದು forty eight twenty five model, ಟಾಟಾದು forty eight ಥರ್ಟಿದು ಬಂದಿದೆ.
Okay ಓಕೆ, ಅದು three hundred H P horse power, ಇದು two fifty H P horse power.
ಅದೇ ಮೀರಿಸ್ಲಿಕ್ಕೆ ಆಗೋದಿಲ್ಲ, ಅದು
ಓಕೆ, ಅವ್ರದ್ದು ಯಾವತ್ತೂ ಜಾಸ್ತಿನೇ ಇರುತ್ತೆ.
ಜಾಸ್ತಿನೇ ಇರುತ್ತೆ.
ಆದರೆ ಭಾರತ್ ಬೆಂಜ್ ಅವ್ರಕ್ಕಿಂತ ಜಾಸ್ತಿ ಇದೆ ಅಲ್ವಾ?
ಆದ್ರೆ ಅವ್ರದ್ದು ಕೂಡ ಇಂಜನ್ ಕಂಟ್ರೋಲ್ ಅಷ್ಟು ಸರಿ ಇಲ್ಲಲ್ಲ ಭಾರತ್ ಬೆಂಚ್ದು.
ಅವ್ರು ಅವ್ರದ್ದು ಸರಿ ಇಲ್ವಾ?
ಇಲ್ಲ, ಹಾಂ, ಓಡಿಸಿದ್ದೀನಿ ನಾನು.
ಅದು ಓಡಿಸಿದ್ದೀರಾ ಇದೇ ಕಂಪನಿಯಲ್ಲಿ?
ಫೋ ಫೋ ಇಲ್ಲ, ಬೇರೆ ಕಂಪ್ನಿಯಲ್ಲಿ ಫೋರ್ಟೀನ್ ವೀಲ್ ಓಡಿಸಿದ್ದೀನಿ, ಅಷ್ಟೇನು ಬೇಸಿಕ್ಸೇ.
ಓಕೆ, ಅದು ಬಿ ಎಸ್ ಸಿಕ್ಸ್. ಓಕೆ,
ಆದ್ರೆ ಅದಕ್ಕೂ ಇಂಜನ್ ಪವರ್ಫುಲ್ ಇಲ್ಲ. ಟಾಟಾದ ಮಾತ್ರ, ಟಾಟಾದು ಓಡಿಸಿದ್ದೀನಿ ನಾನು, ಸಿಗ್ನಾ ಕ್ಯಾಬಿನ್ ಸಿಗ್ನಾ ಕ್ಯಾಬಿನ್ ಓಡಿಸಿದ್ದೀನಿ.
ಯಾವ್ದು ಸಿಗ್ನಾ ಕ್ಯಾಬಿನಾ? ಓಕೆ,
ಮತ್ತು ಪ್ಲಸ್ ನಮ್ಮ ಬೆಳಗಾವ್ ಕ್ಯಾಬಿನ್ ಕಟ್ತಾರಲ್ಲ, ಹಾಂ, ಅದನ್ನೂ ಓಡಿಸಿದ್ದೀನಿ.
ಕೌಲು. Okay, open chassis. Okay
ಟಾಟಾದ ಇಂಜನ್ ಕಂಟ್ರೋಲ್ ಪವರ್ಫುಲ್.
ಡ್ರೈವರ್ಗೆ ತೊಂದರೆ ಇಲ್ಲ.
ಓಕೆ.
ಡೌನಲ್ಲಿ ಇಳಿಬೇಕಾದ್ರೆ ಫಸ್ಟು ಸೆಕೆಂಡಲ್ಲಿ ಹಾಕಿಬಿಟ್ಟು ಇಂಜನ್ ಕಂಟ್ರೋಲ್ ಆನ್ ಮಾಡಿಬಿಟ್ರೆ ಮುಗಿದೋಯ್ತು.
ಓ
ಆರಾಮ್ ನಿಧಾನಕ್ಕೆ ಇಳ್ಕೊಂತ ಹೋಗ್ತದೆ.
ಹಾಗೆ ಡ್ರಮ್ಮಲ್ಲಿ ಹೀಟ್ ಆಗಲ್ಲ.
ಬ್ರೇಕ್ ಯೂಸ್ ಮಾಡೋದು ಅವಶ್ಯಕತೆ ಇಲ್ಲ. ಇಲ್ಲಿ ಒಟ್ಟೆ ಹೀಟ್ ಆಗೋಲ್ಲ. ಬ್ರೇಕ್ ಯೂಸ್ ಮಾಡಿದ್ರೆ ಅದಾನ ಹೀಟ್ ಆಗೋದು ಅದು.
ಹೌದು.
ಮತ್ತು ಬ್ರೇಕೇ ಯೂಸ್ ಮಾಡಲಿಲ್ಲ ಅಂದ್ರೆ ಅದು ಯಾಕೆ ಹೀಟ್ ಆಗುತ್ತೆ? ಇದ್ರದ್ದು ತುಂಬ ಹೀಟ್ ಆಗುತ್ತೆ.
ಅಂದ್ರೆ ಮತ್ತೆ ಬೇರೆ ಎಲ್ಲ ಅದಕ್ಕೇನು ಸಮಸ್ಯೆ ಇಲ್ಲ ಅಲ್ವಾ?
ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ. ಫಸ್ಟ್ ಅದು ಮೇನ್ ಇರೋದು ಇಂಜಿನ್ ಕಂಟ್ರೋಲ್.
ಓಕೆ. ಈ ಗಾಡಿ ಯಾವ ಗಾಡಿ ಕಂಪೇರ್ ಮಾಡ್ಬೋದು?
Leyland plus Mahindra.
Mahindra.
ಹ್ಞೂ
ಮಹೀಂದ್ರ ಎಲ್ಲ ಹೇಳ್ತಾರಲ್ಲ, ಮಹೀಂದ್ರ ಗಾಡಿ ಅಷ್ಟು ಚೆನ್ನಾಗಿಲ್ಲ ಅಂತ.
ಇಲ್ಲ, ಚೆನ್ನಾಗಿದೆ. ನಾನು ಮಹೀಂದ್ರ ಓಡಿಸಿದ್ದೀನಿ.
ಅದು ಬಿ ಎಸ್ ಸಿಕ್ಸ್ ಅಲ್ಲಿ ಓಡಿಸಿದ್ದೀರಾ?
ಹಾಂ, ಓಡಿಸಿದ್ದೀನಿ.
ಓಕೆ
ಎಷ್ಟಂದರೆ ಒಂದು ಸಿಕ್ಸ್ ಸೆವೆನ್ ಮಂತ್ ಓಡಿಸಿದ್ದೀನಿ ನಾನು. ಅದು ಕೂಡ ಇಂಜನ್ ಪವರ್ಫುಲ್ ಇಲ್ಲ, ಇಂಜನ್ ಕಂಟ್ರೋಲು.
ಓಕೆ.
ಆದರೆ pickup mileage same Leyland and Mahindra. ಅದು ಇದಕ್ಕಿಂತ ಪವರ್ಫುಲ್ ಆಗುತ್ತೆ ಐಚರ್. ಅದನ್ನು ನಾನು ಓಡಿಸಿಲ್ಲ.
ಇದಕ್ಕಿಂತ ಪವರ್ಫುಲ್.
ಹಾಂ, ಅದು ಹೇಳ್ತಾರೆ ಅವ್ರು ಡ್ರೈವರು, ಪಿಕಪ್ಪಿಗಂತೂ ಪವರ್ಫುಲ್ ಇದೆ ಅಂತೇಳಿ.
ಓಕೆ. ಐಷರ್ ಟಾಟಾಕಿನ್ನ
ಹಾಂ ಹಾಂ ಟ ಇಲ್ಲ ಹೇಳ ಅಂದರೆ ಅದಕ್ಕೇನೋ ಪವರ್ ಜಾಸ್ತಿ ಕೊಟ್ಟಿದ್ದಾರಂತ, ವಾಲ್ವೋ ಕಂಪೇರ್ ಏನೋ ಮಾಡಿದಾರೆ ಅಂತೇಳಿ.
ಅಂದರೆ ಓಲೋಗೆ ಇದೆ. ಹಾಂ, ಮರ್ಜ್ ಆಗಿದ್ದಾರೆ ಅವರು.
ಹಾಂ ಸರ್, ಡ್ರೈವಿಂಗ್ ಮಾಡ್ತಿರೋದು ಎರಡು ಸಾವಿರದ ಏಳರಿಂದ. ಆದರೆ ನನಗೆ ಲೈಕ್ ಅನ್ಸಿದ್ದು ಒಂದೇ ಟಾಟಾ.
ಟಾಟಾ ಬೇರೆ ಇಷ್ಟನೇ ಆಗಿಲ್ಲ. ಮಹೀಂದ್ರ ಗಾಡಿನೂ ಇಷ್ಟ ಆಗಿಲ್ವಾ?
ಎಲ್ಲಿಲ್ಲ ಇಲ್ಲ, ಟಾಟಾ ಗಾಡಿ ಓವರ್ಲೋಡ್ ಆಗಲಿ, ಪಾಸಿಂಗ್ ಟನ್ ಇರಲಿ, ಓವರ್ಲೋಡ್ ಇರಲಿ, ಎಷ್ಟೋ ಅಪ್ಪಲ್ಲಿ ನಿಂತಿರಲಿ ಗಾಡಿ, ಜಾಗದ ಮೇಲೆ ನೀವು ಹೋಗ್ಬೋದು, ಮೂವ್ ಮಾಡ್ಬೋದು ಮುಂದೆ.
ಏನಕ್ಕೆ? ಓಕೆ.
ಇವೆಲ್ಲ ಪಾಸಿಂಗ್ ಟನ್ನಿಗೆ ಮೂವ್ ಆಗಲ್ಲ ಅಪ್ಪಿಗೆ ನಿಂತ್ಕೊಂಡ್ರೆ.
ಲೈಲ್ಯಾಂಡು
ಹಾಂ, ಲೈಲ್ಯಾಂಡ್ ಆಗಲಿ ಮಹೀಂದ್ರ ಆಗಲಿ. ಅಂದರೆ ನಮ್ಮ ಪಾಸಿಂಗ್ ಟನ್ನೇಜ್ ಓವರ್ಲೋಡ್ ಇಲ್ಲ. ಹೊಸಪೇಟೆಂತ್ರ ಗೋವಾ, ಹಾಂ, ಇಲ್ಲಕ್ಕಂದ್ರೆ ಗೋವಾದಿಂತ್ರ ಹೊಸಪೇಟೆ ರಿಟರ್ನ್, ಇಲ್ಲಾಂದರೆ ಗೋವಾದಿಂತ್ರ ಸೊಲ್ಲಾಪುರ್.
ಅಷ್ಟೇ. ರೆಗ್ಯುಲರ್ ಮೈನ್ಸ್ ಇರತ್ತಾ?
ಇಲ್ಲ, ಕಂಟಿನ್ಯೂ ಇರಲ್ಲ. ಈ ಲೈನಿಗೆ ಇರಲಿಲ್ಲ ಅಂದರೆ ಗೋವಾದಿಂತ್ರ ಸೊಲ್ಲಾಪುರ್ ಹೋಗ್ತೀವಿ.
ಏನು ಲೋಡ್ ಮಾಡ್ಕೋಗ್ತೀರಾ?
ಇದು ಗೋಲಿ ಪೆಲೆಟ್ ಬರುತ್ತಲ್ಲ, ಹ್ಞೂ, ಅಲ್ಲಿ ಸೊಲ್ಲಾಪುರ್ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿಂತ್ರ ವಾಡಿ ಎ ಸಿ ಸಿ ಇದೆ ಅಂತ ಫ್ಯಾಕ್ಟ್ರಿ ಸಿಮೆಂಟ್, ಅಲ್ಲಿಂತ್ರ ಸಿಮೆಂಟ್ ತೊಗೊಂಡು ಮತ್ತೆ ರಿಟರ್ನ್ ಗೋವಾ.
ಓಕೆ. ಸಿಮೆಂಟ್ ಗೋವಾ ರೆಗ್ಯುಲರ್ ಇರುತ್ತೆ
ಹ್ಞೂ, ಬಟ್ ಎಲ್ಲಿ ಹೋದರೂ ಗೋವಾಗೆ ಬರಲೇಬೇಕು.
ಗೋವಾ ಗಾಡಿ.
<laughs> ಗೋವಾ ಗಾಡಿ.
ಇದು ಗೋವಾ ಗಾಡಿ. ನೀವು ಕರ್ನಾಟಕದವರಾ?
ಹಾಂ,
ಏನಕ್ಕೋಸ್ಕರ ಗೋವಾ ಡ್ರೈವರ್ ಇಟ್ಟಿಲ್ಲ?
ಇಲ್ಲ, ನಾನು ಊರಲ್ಲಿದ್ದೆ. ನಮ್ಮ ಫ್ರೆಂಡ್ ಒಬ್ಬ ಇಲ್ಲೇ ಬೇರೆ ಗಾಡಿಯಲ್ಲೇ ಇದ್ದಾನೆ. ಅವನಿಗೆ ಓನರ್ ಹೇಳಿದ್ನಂತೆ, ಒಬ್ಬ ಚಲೋ ಡ್ರೈವರ್ ಇದ್ರು ನೋಡು ಅಂತೇಳಿ. ಅವ್ನು ನನಗೆ ಫೋನ್ ಮಾಡಿ, ಇಲ್ಲ ಒಂದು ಹೊಸ ಗಾಡಿ ಐತಿ ಬಂದುಬಿಡು ಅಂದೆ. ನಾನು ಬಂದುಬಿಟ್ಟೆ.
ಓಕೆ.
ನಾನು ಮಾಡ್ಬೇಕಂದ್ರೆ ಓನರ್ ಸ್ವಲ್ಪ ಚಲೋ ಅದಾನ, ತೊಂದರೆ ಇಲ್ಲ.
ಈ ಗಾಡಿದು ಓಕೆ.
ಹ್ಞೂ,
ಹಾಗೆ ಮತ್ತು ಬೇರೆಲ್ಲ ಹೇಳ್ತಾರಲ್ಲ, ಗೋವಾದಲ್ಲಿ ಡ್ರೈವರ್ಸ್ ಎಲ್ಲ ಲಾಂಗ್ ಎಲ್ಲ ಹೋಗಲ್ಲ ಅಂತ.
ಇಲ್ಲ, ನಮಗೆ ಲಾಂಗೇ ಬೇಕು, ಲೋಕಲ್ ಅಂದರೆ ಆಗಲ್ಲ. ನಾನು ನಮ್ಮ ಓನರಿಗೆ ಹೇಳ್ಬಿಟ್ಟಿದ್ದೀನಿ, ಗೋವಾದಲ್ಲಿ ನೀವು ಲೋಕಲ್ ಅಂದ್ರೆ ನನಗೆ ಆಗೋದಿಲ್ಲ.
ಅವ್ರು ಲೋಕಲ್ ಓಡಿಸ್ತಾರಾ?
ಅಂದ್ರೆ ಅಲ್ಲಿ ವಾಸ್ಕೋ ಅಲ್ಲಿದಲ್ಲಿ ಲೋಕಲ್ ಇರುತ್ತಲ್ಲ ಯಾವಾಗಾರ, ನನಗೆ ಲೋಕಲ್ ಆಗೋದಿಲ್ಲ.
ಓಕೆ.
ನೀವು ಬೇಕಾದ್ರೆ ಎರಡು ಸಾವಿರ ಕಿಲೋಮೀಟ್ರ್ ಲಾಂಗ್ ಕಳಿಸಿ, ನಾನು ರೆಡಿ. ಲೋಕಲ್ ನನಗೆ ಆಗೋದಿಲ್ಲ.
ಏನಕ್ಕೆ?
ಇಲ್ಲ, ಅಲ್ಲಿ ನಮಗೆ ಕ್ಲೈಮೇಟ್ ಹೊಂದಂಗಿಲ್ಲ. ನಾವು ನಾನ್ ವೆಜ್ ತಿನ್ನೋದಿಲ್ಲ, ವೆಜಿಟೇರಿಯನ್ ಪ್ಯೂರ್.
ಓಕೆ
ನಮಗೆ ಡ್ರಿಂಕ್ ಆಗಲ್ಲ.
ಓಕೆ.
ಅದಕ್ಕೆ ನಾನು ಲೋಕಲ್ ಬೇಡ ಅಂತೀನಿ ಅವ್ರಿಗೆ.
ಇವಾಗ ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಓಡಿಸ್ತೀರಾ
ಇಲ್ಲ, ನಾ ಈ ಓನರ್ ಮೇಲೆ ಡಿಪೆಂಡ್ ಅದು. ನಾವೇನೋ ಲಾಂಗ್ ನಾವು ಎಲ್ಲಿ ಗುಜರಾತ್ ಹೋಗಂದ್ರು ರೆಡಿನೇ.
ನೀವು?
ಹಾಂ, ನಡೀತದ, ಅದು ತೊಂದರೆ ಇಲ್ಲ.
ಆದರೆ ಈ ಗಾಡಿ ನಡೆಯುತ್ತಾ ಗುಜರಾತ್ ಹೋಗ್ಲಿಕ್ಕೆ?
ಪಾಸಿಂಗ್ ಟನ್ ಇರುತ್ತಲ್ಲ, ಏನು ತೊಂದರೆ ಇಲ್ಲ.
ಹಾಂ. ಓಕೆ. ಅಂದರೆ ಈ ಬಾಡಿ ಎಲ್ಲ ನಡೆಯುತ್ತಾ ಈ ಥರ ಬಾಡಿ?
ಹಾಂ,
ನಡೆಯುತ್ತೆ.
ನಡೀತೆ.
ಇದು ಕಂಪನಿ ಬಾಡಿನಾ?
ಹಿಂದ್ಗಡೆ ಇರೋದಾ?
ಹಾಂ.
ಇಲ್ಲ ಇಲ್ಲ, ಆದಿತ್ಯ ಅಂಥೇಳಿ ಬೆಳಗಾವಲ್ಲಿ, ಬೆಳಗಾವ್ ಅವ್ರದ್ದೇ ಒಂದು ಬ್ರಾಂಚ್ ಬೆಳಗಾವಲ್ಲಿದೆ.
ಓಕೆ, ಅಲ್ಲೇ ಮಾಡಿಸಿರೋದು.
ಹ್ಞೂ, ಅಲ್ಲಿ ಮಾಡಿಸಿರೋದು ಅದು. ಹ್ಞೂ,
ಮತ್ತು ತುಂಬ ಜನ ಸೆಟ್ ರ್ಯಾಕ್ ಎಲ್ಲ ಕಟ್ತಾರಲ್ವಾ?
ಕಟ್ ಅವ್ರು ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ ಅದು. ಸೆಟ್ ರ್ಯಾಕು ಕ್ಯೂಬ್ ಅಂತೇಳಿ ಬರುತ್ತಲ್ಲ ಅವೆಲ್ಲ.
ಬೆಂಗಳೂರು. ಓಕೆ, ಅಂದ್ರೆ ಆ ಗಾಡಿನಲ್ಲಿ ತಗೋಬೇಕಾಗತ್ತೆ. ಗಾ
ಏನು ಹಾಂ, ಗಾಡಿನೇ ಅಲ್ಲೇ ಡೆಲಿವರಿ ತೊಗೋಬೇಕು ಬೆಂಗಳೂರು. ಅದನ್ನು ಕಟ್ಟಿಸ್ತೀವಿ ಅಂದರೆ ಬೆಂಗಳೂರಲ್ಲಿ ಡೆಲಿವರಿ ತೊಗೋಬೇಕು, ತೊಗೊಂಡು ಬರಬೇಕು.
ಅಲ್ಲಿಂದ ಗಾಡಿ ತಗೊಬರ್ಬೇಕು ಆ ಥರ.
ಇವಾಗ ನಮ್ಮ ಹುಬ್ಬಳ್ಳಿಯಲ್ಲಿ ಆದಿತ್ಯ ಇದೆ, ಬೆಳಗಾವಲ್ಲಿ ಎರಡು ಇದೆ, ಅಲ್ಲಿ ಯಾರು ಹೋಗುವ ಅವಶ್ಯಕತೆನೇ ಇಲ್ಲ.
ಓಕೆ, ಆ ಥರ. ಅಂದರೆ ಎಲ್ಲ ವೇಟ್ ಸೇಮ್ ಬರುತ್ತಾ? ಅಂದರೆ ಅಂದರೆ ಬ
ಸೇಮ್ ಐದುನೂರು ಕೆ ಜಿ ಜಾಸ್ತಿ ಕಮ್ಮಿ ಆಗ್ಬೋದು ಅಷ್ಟೇ ಅಷ್ಟೇ.
ಓಕೆ, ಅಷ್ಟೇ. ಅಂದರೆ ಇವಾಗ ಬೆಳಗಾಂ ಬಾಡಿ ಕ್ಯಾಬಿನಿಗೆ ಕಂಪ್ನಿ ಬಾಡಿ ಕ್ಯಾಬಿನಿಗೆ ಯಾವುದ್ರಲ್ಲಿ ವೇರಿಯೇಷನ್ ಆಗುತ್ತೆ?
ಅಂದರೆ ನಮ್ಮ ಓಪನ್ ಚೆಸ್ ಇರುತ್ತೆ ಅದಕ್ಕೆ.
ಹಾಂ,
ಇದಕ್ಕೆ ವೇಟ್ ಕಮ್ಮಿ ಕಂಪ್ನಿ ಕ್ಯಾಬಿನ್.
ಇದು ಎಷ್ಟು ಬರುತ್ತೆ?
ಇದು ಹದಿಮೂರು ಟನ್ ಆರುನೂರು ಕೆ ಜಿ ಬರುತ್ತೆ.
ಓಕೆ,
ಅದೇ ಬೆಳಗಾವಿ ಕ್ಯಾಬಿನ್ ಕಟ್ಸಿದ್ರೆ ಹದಿನಾಲ್ಕು ಟನ್ ಐದುನೂರು ಆರುನೂರು ಬರುತ್ತೆ. ಒನ್ ಟನ್ ಡಿಫ್ರೆಂಟ್ ಆಗುತ್ತೆ ಅದು.
ಒಂದು ಟನ್ ಅಂದರೆ ಕ್ಯಾಬಿನ್ ವೇಟ್.
ಹ್ಞೂ, ಅಂದರೆ ಕ್ಯಾಬಿನು ಪ್ಲಸ್ ಹಿಂದೆ ಟೋಟಲ್ ಆಗಿ ಇದನ್ನು ಮಾಡಬೇಕಲ್ಲ ಬೆಳಗಾವಿ ಬಾಡಿ ಕ್ಯಾಬಿನ್ಗೆ.
ಓಕೆ, ಸ್ಟ್ರೆಂತಿ ಬಾಡಿ ಇರುತ್ತೆ.
ಹಾಂ,
ಯಾವುದು ಬೆಸ್ಟ್ ಡ್ರೈವರ್ಸಿಗೆಲ್ಲ?
ಇಲ್ಲ, ನಮಗೆ ಬೆಸ್ಟ್ ಅಂದ್ರೆ ಬೆಳಗಾವಿ ಬಾಡಿ ಕ್ಯಾಬಿನು ಮತ್ತು ಇಲ್ಲಿ ಅಂಕೋಲಾದಲ್ಲಿ ಕಟ್ತಾರಲ್ಲ ಅದು ಬೆಸ್ಟ್ ಡ್ರೈವರ್ ಸೇಫ್ಟಿ.
ಓಕೆ, ಅದು ಬೆಸ್ಟ್.
ಇವಾಗ ನೀವು ಕೂತ್ಕೊಂಡಿದ್ದಾರೆ, ಏನೋ ಮಾಮೂಲಿ ಹೇಳೋಕ್ಕಾಗಲ್ಲ ಟೈಮಿಂಗ್.
ಓಕೆ,
ಯಾವನಾರು ಬಂದು ಇದ್ದಿದ್ರೆ ನೀವು ಏನು ಅಲ್ಲಿ ಉಳಿಯೋ ಅವಶ್ಯ ಚಾನ್ಸೇ ಇಲ್ಲ.
ಹೌದು
ಏನಿದು ಪತ್ರ, ಇದು ಫೈಬರ್, ಏನಾಗತ್ತೆ ಇದರಲ್ಲಿ?
ಹೌದು, ಏನು ಸ್ಟ್ರೆಂತೇ ಇಲ್ಲ.
ಏನಿಲ್ಲ. ಅದೇ ಬೆಳಗಾವಿ ಬಾಡಿ ಕ್ಯಾಬಿನ್ ಅಂದರೆ ಮುಂದೆ ಎಂಗಲ್ ಕೊಟ್ಟಿರ್ತಾರೆ, ಎಲ್ಲ ಸ್ವಲ್ಪ ಚೆನ್ನಾಗಿ ಕಟ್ಟಿರ್ತಾರಲ್ಲ.
ಓಕೆ,
ಯಾರೋ ಬಂದು ಹೊಡೆದ್ರು ಸುಮ್ಮ ಡ್ರೈವರ್ಗೆ ಅಷ್ಟು ಪೆಟ್ಟು ಕುಂಡ್ರೋದಿಲ್ಲ.
ತಡ್ಕ ತಡ್ಕೊಳತ್ತೆ.
ಪತ್ರ ಏನು ತಡ್ಕೋಬೇಕಿದು?
ಏನು?
ಪತ್ರ ಒಳಗೆ ಬಿಟ್ರೆ ಫೈಬರ್ ಇದೆ, ಮತ್ತೇನಿಲ್ಲ ಇದರಲ್ಲಿ.
ಓಕೆ, ಈ ಸಿಸ್ಟಮ್ ಎಲ್ಲ ಅವರೇ ಕೊಟ್ಟಿರೋದಾ?
ಹಾಂ, ಅವರೇ ಕೊಟ್ಟಿರೋದು.
ಸಿಸ್ಟಮ್ ಮೇಲೇ ಹೆಸರು ಕೊಟ್ಟಿದ್ದಾರಲ್ವಾ, ಅಶೋಕ್ ಲೇಲ್ಯಾಂಡ್ ಅಂತ.
ಹಾಂ, ಲೈಲ್ಯಾಂಡ್ ಅಂತ. ಏನು ಸರಿ ಇಲ್ಲ ಸಿಸ್ಟಮ್ ಅದು.
ಸಿಸ್ಟಮ್ ಸರಿ ಇಲ್ಲ, ಏನಾಗತ್ತೆ?
ಇಲ್ಲ, ಸಣ್ಣ ಎರಡು ಸ್ಪೀಕರು ಒಂದು ಹತ್ತು ಹದಿನೈದು ನಿಮಿಷ ಸ್ಟಾರ್ಟ್ ಮಾಡ್ರೆ ಆಟೋಮೆಟಿಕ್ ಹೀಟಾಗಿ ಬಂದಾಗ್ಬಿಡುತ್ತೆ.
ಓಕೆ, ಬ್ಲೂಟೂತ್ ಏನು ಕನೆಕ್ಟ್ ಆಗಲ್ಲ.
ಏನಿಲ್ಲ, ಪೆನ್ ಡ್ರೈನೇ ಆಗಬೇಕು,
ಇವಾಗ ಪೆನ್ ಡ್ರೈವ್ ಇಲ್ಲ ಅಂದ್ರೆ ಆನೇ ಆಗಲ್ಲ, ಸುಮ್ಮನೆ ವೇಸ್ಟ್.
ಆನ್ ಆಗಲ್ಲ, ವೇಸ್ಟ್. ಅದೇ ನಾವು ಸಪ್ರೇಟಾಗಿ ಕುಂಡಿಸಿದ್ರೆ ಅದ್ರಲ್ಲಿ ಬ್ಲೂಟೂತ್ ಏನು ಬೇಕಾದ್ರೂ ಮಾಡ್ಕೋಬೋದು ಅದರಲ್ಲಿ.
ಬೇರೆ ಗಾಡಿಲ್ಲ. ಓಕೆ, ಇವಾಗ ಮೈನ್ಸ್ ತುಮಕ ಎಲ್ಲಿಂದ ಬಂದಿರೋದು?
ಹೊಸಪೇಟೆ.
ಹೊಸಪೇಟೆ.
ಹ್ಞೂ,
ಅಲ್ಲಿಂದ ರೆಗ್ಯುಲರ್ ಇರುತ್ತಾ?
ಇಲ್ಲ, ಇವಾಗ ಸ್ವಲ್ಪ ಡೌನ್ ಇದೆ.
ಹ್ಞೂ,
ನಾನು ಒಂದಿನ ಹಾಲ್ಟಿಂಗ್ ಮಾಡಿ ತುಂಬ್ಕೊಂಡು ಬಂದಿರೋದು.
ಅಂದರೆ ಸ್ಪೀಡ್ ಲೋಡಿಂಗು ಇರುತ್ತಾ ಒಂದೊಂದು ಟೈಮು?
ಒಂದೊಂದು ಟೈಮ್ ಸ್ಪೀಡ್ ಲೋಡಿಂಗ್ ಇರುತ್ತೆ. ಇವತ್ತೇ ಅನ್ಲೋಡ್ ಮಾಡಿಬಿಟ್ಟು ಅವತ್ತೇ ಲೋಡಿಂಗ್ ಆಗುತ್ತೆ ಗಾಡಿ,
ಓಕೆ, ಅಂದ್ ಒಂದು ದಿನಕ್ಕೆ ಎಷ್ಟು ಲೋಡ್ ಆಗುತ್ತೆ
ಟೋಟಲ್ ಗಾಡಿ.
ಒಂದು ಪ್ಲ್ಯಾಂಟಿಂದ?
ಒಂದಿನ ಪ್ಲ್ಯಾಂಟ್ ಇಂದ್ರೆ ಮೂವತ್ತೈದು, ಅವ್ರ ರೂಲ್ ರೂಲ್ಸ್ ಇರುತ್ತೆ. ಒಂದು ಇವತ್ತು ಇಪ್ಪತ್ತೈದು ಗಾಡಿ ಅಥವಾ ಮೂವತ್ತು ಗಾಡಿ ಅಂತೇಳಿ ಒಂದು ಪ್ಲ್ಯಾಂಟಿಂದ ಇಷ್ಟೇ ಡೈಲಿ.
ಓಕೆ ಓಕೆ
ಒಂದು ಎರಡು ಮೂರು ಪ್ಲಾಂಟ್ ಚಾಲು ಇದ್ರೆ ಟೋಟಲ್ ಮೂವತ್ತು ಮೂವತ್ತು ಅಂದರೆ ತೊಂಬತ್ತು ಗಾಡಿ ಲೋಡ್ ಆಗ್ಬೋದು ನೂರು ಒಳಗೆ. ಹ್ಞೂ, ಅಂದರೆ ಇವಾಗ ಜಾಸ್ತಿ ಇಲ್ಲಿ ಬರ್ತಾ ಇದಿಲ್ಲ, ಧಾರವಾಡದ್ದು
ಓಕೆ, ಧಾರವಾಡ ಮೈನ್ಸ್ ಬರ್ತಿದೆಯಾ?
ಟ್ರೈನಲ್ಲಿ ಬರ್ತಿದೆಯಲ್ಲ ಧಾರವಾಡದ್ದು, ಅವು ಜಾಸ್ತಿ ಹೋಗ್ತಿದೆ.
ಹಾಂ ಹಾಂ, ಅವು ಅದು ಲಾರಿಯಲ್ಲೇ ಹೋಗ್ತಾ ಇದೆಯಾ?
ಹ್ಞೂ ಹಾಂ, ಮತ್ತು ಧಾರವಾಡ ಟ್ರೈನಲ್ಲಿ ಬರುತ್ತೆ, ಧಾರವಾಡದಿಂದ ಗೋವಾಕ್ಕೆ ಲಾರಿಯಲ್ಲಿ.
ಮೈನ್ಸ್ ಗಾಡಿಗಳೆಲ್ಲ ಸಿಕ್ಸ್ಟೀನ್ ವೀಲೇ ಉಪಯೋಗಿಸ್ತಿದ್ದಾರೆ, ಯಾರು ಫೋರ್ಟೀನ್ ವೀಲು ಟ್ವೆಲ್ ವೀಲ್ ಉಪಯೋಗಿಸ್ತಿಲ್ಲ ಅಂತ.
ಇಲ್ಲ, ಅದು ಮೇನ್ ಪ್ರಾಬ್ಲಮ್ ನೋಡೋಣ. ಈಗ ಸಿಕ್ಸ್ಟೀನ್ ವೀಲ್ಗೆ thirty five tonnage, ಹ್ಞೂ ಫೋರ್ಟೀನ್ ವೀಲ್ಗೆ ಥರ್ಟಿ ಟನ್ನೇಜು, ಐದು ಟನ್ ಡಿಫ್ರೆಂಟು.
okay ಓಕೆ
ಮೈಲೇಜ್ ಇದು ಅಷ್ಟೇ ಕೊಡುತ್ತೆ, ಫೋರ್ಟೀನ್ ವೀಲು ಅಷ್ಟೇ ಕೊಡುತ್ತೆ.
ಅಷ್ಟೇ ಬರುತ್ತೆ, ಮೇಂಟೆನೆನ್ಸು ಸೇಮ್.
ಹಾಂ, ಸೇಮ್ ಬರುತ್ತೆ.
ಓಕೆ,
ಈಗ ಐದು ಟನ್ನಿಂದ ಅಂದರೆ ಈಗ ಸಾವಿರದ ಮುನ್ನೂರು ಬಾಡಿಗೆ ಅಂತ ತಿಳ್ಕೊಳ್ಳಿ ಟನ್ನಿಗೆ.
ಟನ್ನಿಗೆ.
ಅಂದರೆ ಐದು ಟನ್ನಿದ್ದು ಎಷ್ಟಾಯಿತು? ಆರು ಸಾವಿರ.
ಓಕೆ
ಇದಕ್ಕೆ ಆರು ಸಾವಿರ ಬಾಡಿಗೆ ಜಾಸ್ತಿ ಬರುತ್ತೆ, ಫೋರ್ಟೀನ್ ವೀಲ್ಗೆ ಆರು ಸಾವಿರ ಕಮ್ಮಿ ಬರುತ್ತೆ. ಬಟ್ ಡೀಸೆಲ್ ಎರಡು ಸೇಮ್ ಹೋಗುತ್ತೆ, ಫೋರ್ಟೀನು ಪ್ಲಸ್ ಸಿಕ್ಸ್ಟೀನು.
ಓಕೆ
ಆ ಲೆಕ್ಕದಲ್ಲಿ ಎಲ್ಲರೂ ಸಿಕ್ಸ್ಟೀನ್ ವೀಲ್ ತಗೋತಿದ್ದಾರೆ.
ಓಕೆ ಆದರೆ ಫೋರ್ಟೀನ್ ವೀಲಿಗೆ ಉಳಿತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ
ಅದೇ ಹೇಳ್ತಾ ಇದ್ದೀನಲ್ಲ, fourteen wheel sixteen wheel mileage same ಕೊಡುತ್ತೆ. ಇದು ಟೂ ಪಾಯಿಂಟ್ ಫೈವ್ ವರೆಗೆ ಮೈಲೇಜ್ ಕೊಡುತ್ತೆ.
ಘಾಟಲ್ಲಿ.
ಹಾಂ, ಯಾವುದೋ ಟೋಟಲ್.
ಓಕೆ
ಈಗ ಫೋರ್ಟೀನ್ ವೀಲು ಟೂ ಪಾಯಿಂಟ್ ಫೈವ್ ಬರುತ್ತೆ, ಆದರೆ ಅದು ಮೂವತ್ತು ಟನ್ ಕೆಪಾಸಿಟಿ, ಇದು ಮೂವತ್ತೈದು.
ಓಕೆ
ಐದು ಟನ್ ಬಾಡಿಗೆ ಜಾಸ್ತಿ ಆಗುತ್ತಲ್ಲ, ನಾ ಅದಕ್ಕೆ ಐದು ಟನ್ ಬಾಡಿಗೆ ಕಮ್ಮಿ, ಡೀಸೆಲ್ ಸೇಮ್ ಹೋಯಿತು, ಆಗೋದಿಲ್ಲ.
ಓಕೆ ಟ್ವೆಲ್ವ್ ಹೌದು, ಲಾಭ ಆಗತ್ತೆ. ಓಕೆ ಓಕೆ ಆದರೆ ಟ್ವೆಲ್ ವೀಲ್ ಮಾತ್ರ ನಡೀತಾನೆ ಇಲ್ಲ ಅಂತಲ್ವಾ?
ಟ್ವೆಲ್ ವೀಲ್ ಇಲ್ಲ, ಹೋಯ್ತು ಎಲ್ಲ ಈಗ. ಅಷ್ಟೇ. ಅದು ಟ್ವೆಲ್ ವೀಲ್ ಇದ್ದದ್ದು ಎರಡು ಸಾವಿರದ ಹದಿನೈದರಲ್ಲಿ. ಏನು ಯಾವ ಒಂದು ಗಾಡಿ ಇಲ್ಲ ಮೈನ್ಸಿಗೆ twelve wheel.
ಇಲ್ಲ, ಟ್ವೆಲ್ twelve wheel
Fourteen ವೀಲೇ ಬರಬೇಕಾದ್ರೆ ಯಾವ್ದಾರು ಒಂದೆರಡು ಅಷ್ಟೇ, ಜಾಸ್ತಿ ಇರೋದೆಲ್ಲ ಸಿಕ್ಸ್ಟೀನ್ ವೀಲೇ.
ಇದಕ್ಕೆ ಡಿಮಾಂಡು.
ಹಾಂ, ಈಗ ಮಾರ್ಕೆಟ್ ನೋಡ್ತಿರ್ತಾರಲ್ಲ ಇವ್ರಿಗೆ ಯಾವ ಮೂಮೆಂಟಲ್ಲಿ ಯಾವ ಗಾಡಿ ಇದೆ ಅಂತೇಳಿ, ಸಿಕ್ಸ್ಟೀನ್ ವೀಲೇ ಜಾಸ್ತಿ ಇರೋದು.
ಓಕೆ, ಇವಾಗ ಬೇರೆ ಎಲ್ಲ ಹೇಳ್ತಾರಲ್ವ, ಈ ಟಾಟಾ ಗಾಡಿಗೆ ಮತ್ತು ಲೈಲ್ಯಾಂಡ್ ಗಾಡಿಗೆ ಹೋಲಿಸಿದ್ರೆ ರೇಟ್ ವೇರಿಯೇಷನ್ ಆಗುತ್ತಂತ.
ಟಾಟಾ ಕಾಸ್ಟ್ಲಿ ಇದೆ, ಹೌದು.
ಲೈಲ್ಯಾಂಡ್ಕಿನ್ನ ಎಷ್ಟು ವೇರಿಯೇಷನ್ ಆಗುತ್ತೆ?
ಐದು ಲಕ್ಷನೂ ಡಿಫ್ರೆಂಟ್ ಇದೆ ಟಾಟಾದೇ ಮತ್ತು ಲೈಲ್ಯಾಂಡ್.
ಟಾಟಾಗೆ ಜಾಸ್ತಿ, ಲೈಲ್ಯಾಂಡ್ ಕಡಿಮೆ.
ಹೌದು. ಹ್ಞೂ, ಅಂದರೆ ಈ ಓನರ್ ಹೇಳ್ತಿದ್ದ ಮೊನ್ನೆ, ಈ ಗಾಡಿ ಬುಕ್ಕಿಂಗ್ ಮಾಡಬೇಕಾದ್ರೆ ಟಾಟಾ ಗಾಡಿ ತೊಗೊಳ ಫಿಫ್ಟಿ ಫೈವ್ ಲ್ಯಾಕ್ ಹೇಳಿದ್ರಂತೆ ಅವ್ರಿಗೆ ಆನ್ ರೋಡು ಟೋಟಲ್.
ಬರೀ ಚೆಶಿ ಬಾಡಿ ಎಲ್ಲ ಬಂತು
ಹಾಂ, ಬಾಡಿ ಎಲ್ಲ ಬಂತು ಫಿಫ್ಟಿ ಫೈವ್. ಈ ಗಾಡಿ ಅವ್ರಿಗೆ ಬಿದ್ದಿರೋದು ಫಿಫ್ಟಿ, ಅಂದರೆ ಐದು ಲಕ್ಷ ಡಿಫ್ರೆಂಟ್ ಆಯ್ತಲ್ಲ.
ಫಿಫ್ಟಿ ಒಂದು ಗಾಡಿ ಮೇಲೆ.
ಹಾಂ,
ಓಕೆ, ಹಾಗಿದ್ರೆ ಲೈಲ್ಯಾಂಡ್ ಗಾಡಿಗೆ ಇವಾಗ ರೇಟ್ ಕಡಿಮೆ ಆಗಿದೆ,
ಅಂದರೆ ಇನ್ನು ಈಗ ಟಾಟಾದವ್ರು four eight three zero model ತೆಗೆದಿದ್ದಾರೆ, ಇವ್ರು ಇನ್ನೂ ತೆಗ್ದಿಲ್ಲ.
ಹಳೆಯದೇ ನಡ್ಸ್ಕೊ ಬರ್ತಿದ್ದಾರೆ.
ಹಳೆಯದೇ ಅದೇ ಸ್ಟಾಕ್ ಮಾಡಲೇನೆ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ ಇವರು.
Okay
four eight three zero ಇವ್ರು ಲೈಲ್ಯಾಂಡ್ ತೆಗೆದ್ರೆ ಆ ಟೈಪ್ ಆ ಬಂದಾಗ ಗೊತ್ತಾಗೋದು ಆ ಗಾಡಿ ಹೇಗಿದೆ ಅಂತೇಳಿ, ಆಮೇಲೆ ಮುಂದಿನ ಮಾರ್ಕೆಟ್ ಗೊತ್ತಾಗುತ್ತೆ. ಈಗ ನೋಡಿ, ನೀವು ಲೈಲ್ಯಾಂಡ್ ತೊಗೊಂಡ್ರು ನೀವು ಐದಾರು ವರ್ಷ ದುಡಿಸಿ ರಿಟರ್ನ್ ಮಾರಾಟ ಮಾಡ್ಬೋದು.
ಓಕೆ
ಟಾಟಾನು ಮಾಡ್ಬೋದು, ಯಾರು ಬೇಕಾದವ್ರು ತಗೋತಾರೆ.
ಓಕೆ
ಆದರೆ ಐಚರು ಮಹೀಂದ್ರ ಯಾರೂ ತಗೊಳ್ಳೋದಿಲ್ಲ.
ಏನಕ್ಕೆ?
ನಾಲ್ಕೈದು ಆದ್ ನಾಲ್ಕೈದು ವರ್ಷಕ್ಕಂದ್ರೆ ಗಾಡಿನೇ ಪೂರ್ತಿ ಸ್ಕ್ರ್ಯಾಪ್ ಟೈಪ್ ಆಗಿಬಿಡುತ್ತೆ ಮಹೀಂದ್ರ.
ಯಾವ್ದು ಮಹೇಂದ್ರನ? ಅಂದರೆ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ. ಮತ್ತು ಜಾಸ್ತಿ ಯೂಸ್ ಮಾಡೋದು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಲೈಲ್ಯಾಂಡ್ ಮತ್ತು ಟಾಟಾ ಎರಡೇ ಅಷ್ಟೇ.
ಓಕೆ, ಐಷರು ಅಷ್ಟು ಯೂಸ್ ಮಾಡಲ್ಲ.
ಇಲ್ಲ, ಇವಾಗ ಇವಾಗ ಐಸರು ಮಹೀಂದ್ರ ಅಂತೇಳಿ ಇವಾಗ ಸ್ಟಾರ್ಟಿಂಗ್ ಅಂತ ಇರೋದು ಇವೆರಡೇ ಅಲ್ಲ.
ಹೌದು,
ಬೆಂಚು ಕೂಡ ಇವಾಗ ಬಂದದ್ದು. ಟಾಟಾಕ್ಕಿಂತ ಕಾಸ್ಟ್ಲಿ ಅದು ರೇಟು.
ಬೆಂಜ್.
ಹೌದು, ಇವಾಗಿನ ಬೆಂಚ್ ಎಲ್ಲ ಪವರ್ ವಿಂಡೋ ಎಲ್ಲ ಸಿಸ್ಟಮ್ ಇದೆ ಅದರಲ್ಲಿ, ಕಾರ್ ಥರ ಇಲ್ಲ.
ಓಕೆ, ಕಾರ್ ಥರ ಇದಕ್ಕಿಲ್ಲ ಅಲ್ವಾ ಪವರ್ ವಿಂಡೋ?
ಪವರ್ ವಿಂಡೋ ಇದೆ, ಇಲ್ಲಿ ರಿವರ್ಸ್ ಕ್ಯಾಮ್ರಾ ಇದೆ ಅದಕ್ಕೆ.
ಓಕೆ,
ಇದಕ್ಕೇನಿಲ್ಲ.
ಏನೂ ಇಲ್ಲ. ಟಾಟಾದಲ್ಲಿ ಇನ್ನೊಂದು ವೇರಿಯಂಟ್ ಇದೆಯಲ್ವಾ, ಟಾಟಾ ಪ್ರೈಮಾ?
ಪ್ರೈಮ ಪ್ರೈಮ ಅದರಲ್ಲಿದೆ.
ಹಾಂ ಹಾಂ, ಅದರಲ್ಲಿದೆ.
ಹಾಂ, ಅದು ಏಕ್ದಮ್ ಕಾಸ್ಟ್ಲಿ ಅದು.
ಅದು ಬೆನ್ಸ್ಗಿನ್ನ ಕಾಸ್ಟ್ಲಿ.
ಹೊರದೇಶ ಟೈಪ್ ಶೋ ಇರುತ್ತಲ್ಲ, ಅದು ಕಾಸ್ಟ್ಲಿ ಅದು.
ಹಾಂ ಹಾಂ, ತುಂಬ ಚೆನ್ನಾಗಿರತ್ತೆ. ಇದು ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ?
ಇವಾಗ ಮಳೆಗಾಲನ ಈ ಮಂತಲ್ಲಿ ನಾನು ಧಾರವಾಡಿಂದ ಮೂರು ಹೊಡೆದಿದ್ದೀನಿ, ಪ್ಲಸ್ ಗೋವಾ ಟು ಹೊಸಪೇಟೆ ಮೂರು ಹೊಡೆದಿದ್ದೀನಿ.
ಆರಾಯಿತು ಸೀಸನ್ನಲ್ಲಿ.
ಸೀಸನಲ್ಲಿ ಆಗತ್ತೆ. ಲೋಡಿಂಗ್ ಮೂಮೆಂಟ್ ಇದ್ದರೆ ವಾರದಲ್ಲಿ ಎರಡು ಹೊಡಿಬೋದು ನಾವು, Goa to Hosapete, Hosapete to Goa.
Okay, ಅಂದರೆ ಎಂಟು ಟ್ರಿಪ್ ಮಾಡ್ಬೋದು.
ಹಾಂ, ಎಂಟು ಒಂಬತ್ತು ಮಾಡ್ಬೋದು. ಎಂಟು ಮಿನಿಮಮ್ ಎಂಟೇ ಹಿಡ್ದಿರಿ ನೀವು.
ಓಕೆ,
ಅಂದರೆ ಈಗ ಮಾನ್ ಓನರಿಗೆ ಒನ್ ಟ್ರಿಪ್ ಹೋಗಿ ಬಂದರೆ ಟ್ವೆಂಟಿ ಫೈವ್ ತೌಸಂಡ್ ಉಳಿಯುತ್ತೆ.
ಹೋಗಿ ಬಂದರೆ.
ಹ್ಞೂ,
ಓಕೆ, ಇ ಎಮ್ I ಎಷ್ಟು ಬರ್ಬೋದು ಇದಕ್ಕೆ?
ಒಂದು ಲಕ್ಷ ಬಿಡಿ.
ಒಂದು ಲಕ್ಷ ಕೇಳಿದ್ದೀರಾ?
ಹೌದು. ಇವರು ಕೆಲವೊಬ್ಬರು ಏನು ಮಾಡಿದ್ದಾರೆ, ಗಾಡಿ ತೊಗೋಬೇಕಾದ್ರೆ ಡಿಪ್ ಅಮೌಂಟ್ ತುಂಬಿರ್ತಾರೆ, ಒಂದು ಡೌನ್ ಪೇಮೆಂಟ್ ಐದು ಲಕ್ಷ ಎಷ್ಟು ಅಂತ.
ಡೌನ್ ಪೇಮೆಂಟ್
ಒಬ್ಬೊಬ್ರು ಜೀರೋ ಡೌನ್ ಪೇಮೆಂಟ್ ತೊಗೊಂಡಿರ್ತಾರಲ್ಲ, ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬರುತ್ತೆ ಇ ಎಮ್ I. ಇವ್ರದ್ದು ಏಯ್ಟಿ ಇದೆ ಅಂತ ಹೇಳ್ತಾ ಇದ್ರು ಅವರು.
ಏಯ್ಟಿ ಹೊಸ ಚೆಸ್ಸಿಗೆ ಬ್ರ್ಯಾಂಡ್ ನ್ಯೂ.
ಹ್ಞೂ ಹ್ಞೂ ಅಂದರೆ ಇವ್ರು ಅಮೌಂಟ್ ಡೌನ್ ಪೇಮೆಂಟ್ ಮಾಡಿದ್ದಾರೆ ಎರಡೂ ಗಾಡಿಗೆ.
ಓಕೆ, ಇನ್ನು
ಈಗ ಇನ್ನೊಂದಿದೆ ಇವ್ರದ್ದು ಸೇಮ್.
ಓಕೆ, ಇದು ಲೈಲ್ಯಾಂಡು.
ಇವ್ರು ಮೇನ್ ಓನರ್ ಮೇಲೆ ಡಿಪೆಂಡ್ ಅಣ್ಣ. ಇವ್ರು ಒಂದೇ ಲೈನ್ ಹಿಡ್ಕೊಂಡು ಕುಂತ್ರೆ ರಿಪೋರ್ಟ್ ಆಗಲ್ಲ ಅದು. ಆಲ್ ರೌಂಡ್ ಓಡಿಸ್ಬೇಕು. ಲಾರಿ ಮಾಡ್ತೀನಂದ್ರೆ ಹೊಸಪೇಟೆ ಗೋವಾ ಅಷ್ಟೇ ಮಾಡಿದರೆ ಆಗೋದಿಲ್ಲ ಅದು.
ಓಕೆ,
ಕೇರಳ, ಗುಜರಾತು, ಈಗ ಸಿಕ್ಸ್ಟೀನ್ ವೀಲ್ ಮೂರು ಲಕ್ಷ ತಿಂಗಳಿಗೆ ಮ ಇದು ಸಂಪಾದನೆ ಇಲ್ಲ. ನಮ್ಮ ಕರ್ನಾಟಕ ಗಾಡಿ ಕೂಡ ಮೂರು ಲಕ್ಷ ರೂಪಾಯಿ ಸಂಪಾದನೆ ಮಾಡುತ್ತೆ.
ಮಾಡ್ತಾ ಇದೆ.
ಹ್ಞೂ, ಲಾಂಗ್ ಹೋಗ್ತಾರೆ ಅವರು, ಗುಜರಾತು, ಸೂರತ್ತು, ಅಹಮದಾಬಾದು ಹಿಂಗೆ.
ಅಂದರೆ ಯಾವ ಲೈನಲ್ಲಿ ಓಡಿಸಿ? ಓಕೆ
ಅವ್ರು ಮೂರು ಲಕ್ಷಲ್ಲಿ ಒಂದು ಲಕ್ಷ ನೀವು ಇ ಎಮ್ I ತೆಗೀರಿ, ಐವತ್ತು ಸಾವಿರ ನಮ್ಮ ಪೇಮೆಂಟ್ ತೆಗೀರಿ, ಐವತ್ತು ಸಾವಿರ ಮೇಂಟೆನೆನ್ಸ್ ತೆಗೆದ್ರೆ ಒಂದು ಲಕ್ಷ ಉಳಿಯುತ್ತಲ್ಲ, ಮತ್ತೇನು ಬೇಕು?
ಓಕೆ, ಹೌದು
ಲೈನಲ್ಲಿ ಇದ್ರೆ ಇನ್ನೂ ಗಾಡಿ ಸೇಫ್ಟಿ ಅಲ್ಲ.
ಹೌದು.
ಇದು ಮಣ್ಣಲ್ಲಿ ಕಲ್ಲಲ್ಲಿ ಗಾಡಿ ಕೂಡ ಸೇಫ್ಟಿ ಇಲ್ಲ, ಇದು
ಐದು ವರ್ಷಕ್ಕೆ ಮತ್ತೆ ಬಾಡಿ ಹೋಗ್ಬಿಡತ್ತೆ
ಹೋಗ್ಬಿಡುತ್ತೆ ಅದು. ಐದು ವರ್ಷ ಬಂದರೆ ಪುಣ್ಯ ಇನ್ನು.
ಆ ಥರ.
ಹ್ಞೂ,
ನೀವು ಸ್ವಂತ ಗಾಡಿ ಮಾಡ್ಬೇಕಂತಿದ್ದೀರಾ?
ಮಾಡಿದ್ದೆ ಅಣ್ಣ, ನಾನು ಮಾಡಿದ್ದೆ.
ಸ್ವಂತ ಗಾಡಿನೇ ಮಾಡಿದ್ದೀರಾ? ಅದು ಬಿಟ್ಟು ಬಂದಿದ್ದೀರಾ? ಅದು ಟ್ವೆಲ್ವ್ ಇಲ್ಲ?
ಟ್ವೆಲ್ ವೀಲ್ ಮಾಡಿದ್ದೆ ನಾನು. ಆ ಟೈಮಲ್ಲಿ ಎಲ್ಲ ಟ್ವೆಲ್ ವೀಲೇ ಇತ್ತಲ್ಲ, ಫೋರ್ಟೀನ್ ವೀಲು ಸಿಕ್ಸ್ಟೀನ್ ವೀಲ್ ಯಾವ ಇರಲಿಲ್ಲ.
ಓಕೆ,
ಟ್ವೆಲ್ ವೀಲ್ ಇತ್ತು. ಆಗ ಕೇರಳ ಲೈನ್ ಸಕ್ರಿಗೆ ಅಂತೇಳಿ ಓಡ್ತಿದ್ದೆ ನಾವು.
ಎಲ್ಲಿಂದ?
ಬೆಳಗಾವು, ಸಂಕೇಶ್ವರ, ನಿಪ್ಪಾಣಿ, ಅಲ್ಲಿಂದ ಕೇರಳ, ಕೇರಳದಿಂದ ಎಮ್ ಟಿ ಮಂಗಳೂರಿಗೆ ಬರ್ತಿದ್ವಿ.
ಅಲ್ಲಿಂದ? ಓಕೆ,
ಅಲ್ಲಿಂದ ಕೋಕ್ ತುಂಬಿಕೊಂಡು ಹೊಸಪೇಟೆ. ಒಂದು ಒಂದೇ ವರ್ಷದಲ್ಲಿ ಜೀರೋನೇ ಆಗೋಯ್ತದು. ಟ್ವೆಲ್ ವೀಲ್ ಬಂದ ಮೇಲೆ ಒಂದು ಫೈವ್ ಸಿಕ್ಸ್ ಮಂತಿಗೆ ಅಂದ್ರೆ ಫೋರ್ಟೀನ್ ವೀಲ್ ಬಂದು, ಆಮೇಲೆ ಒಂದು ಟೂ ತ್ರೀ ಮಂತಿಗೆ ಅಂದ್ರೆ ಸಿಕ್ಸ್ಟೀನ್ ವೀಲ್ ಬಂದು, ಆ ಟ್ವೆಲ್ ವೀಲ್ ವ್ಯಾಲ್ಯೂನೇ ಹೋಯ್ತು.
ಹೌದು. ಓಕೆ,
ಒಂದು ಡ್ರೈವರ್ನ ಕಳಿಸ್ಕೊಟ್ಟಿದ್ದೆ, ಆ ಲೋಡ್ ಗಾಡಿನೇ ಪಲ್ಟಿ ಮಾಡಿಬಿಟ್ಟ ನಮ್ಮದೇ.
ನಿಮ್ಮದೇ? ಓಕೆ
ಟೋಟಲಿ ಲಾಸ್ ಆಯಿತು. ಗಾಡಿ ಫೈನಾನ್ಸಿಗೆ ಬಿಟ್ಟು ಬೇಡ ಅಂತೇಳಿ ಬಿಟ್ಟು.
ಓಕೆ, ಇವಾಗ ಸಿಕ್ಸ್ಟೀನ್ ವೀಲ್ ಮಾಡ್ಬೇಕಂತಿದ್ದೀರಾ?
ಏನು ಗಾಡಿ ಮಾಡೋದು ಆಸೆ ಇಲ್ಲ ಅಣ್ಣ, ಯಾಕಂದ್ರೆ ದಂಧೆ ಈಗ ಸರಿ ಇಲ್ಲ. ಈಗ ಹದಿನಾಲ್ಕು ನೂರು ಬಾಡಿಗೆ ಇದ್ದರೆ ಟ್ರಾನ್ಸ್ಪೋರ್ಟ್ನವರು ಬುಕ್ಕಿಂಗ್ ರೇಟ್ ಹದಿನಾಲ್ಕು ನೂರು ಇರುತ್ತೆ. ಅದು ನಮಗೆ ಓನರಿಗೆ ಕೊಡೋದು ಎಷ್ಟು?
ಓಕೆ
ಹನ್ನೊಂದು ನೂರು, ಹನ್ನೊಂದು ಐವತ್ತು.
ಓಕೆ, ಆ ಥರ.
ಅವ್ರು ತಿಂದೇ ಇಲ್ಲಿ ನಮಗೆ ಕೊಡೋದಲ್ಲ.
ಆ ಥರ.
ಅದರಲ್ಲಿ ಉಳ್ದದ ಅಮೌಂಟಲ್ಲಿ ಅವ್ರ ಗಾಡಿ ಇ ಎಮ್ ಐ ದಾಟಿಸ್ಬೋದು, ಆದ್ರೆ ನಮಗೆ ಫಾಯ್ದೆ ಇಲ್ಲ.
ಇವಾಗ ಸ್ವಂತ ಟ್ರಾನ್ಸ್ಪೋರ್ಟ್ ಹಾಕ್ಬೋದಲ್ವಾ?
ಆಗ್ಬೋದು, ಬಜೆಟ್ ಬೇಕಣ್ಣ.
ಜಾಸ್ತಿ ಬಜೆಟ್ ಬೇಕು ಅಂದರೆ.
ಹ್ಞೂ ಯಾಕಂದರೆ ಮನ್ ಕಂಪ್ನಿದು ಪೇಮೆಂಟ್ ಆಗುತ್ತೆ monthly, one month two month ಬಿಟ್ಟಾಗತ್ತೆ.
Okay
ಆದರೆ ನೀವು ಗಾಡಿ ಲೋಡ್ ಮಾಡಿದರೆ ಓನರಿಗೆ ಪೇಮೆಂಟ್ ಮಾಡಲೇಬೇಕಲ್ಲ.
ಓಕೆ.
ಈಗ ನೀವು ಬೇರೆ ಒಂದು ನಾಲ್ಕು ಗಾಡಿನೂ ಲೋಡ್ ಮಾಡಿಸಿದ್ದೀರಿ, ಅವ್ರದ್ದೆಲ್ಲ ಡೀಸೆಲು ಅಡ್ವಾನ್ಸ್ ನೀವೇ ಕೊಡಬೇಕು ಮತ್ತು ಕೈಯಿಂದ.
ಕೈಯಿಂದ.
ಮತ್ತು ಗಾಡಿ ಅನ್ಲೋಡ್ ಆದ ತಕ್ಷಣ ಅದು ಎಷ್ಟು ಅಮೌಂಟ್ ಉಳಿದಿರ್ತದೋ ಅದನ್ನು ನೀವು ಕೊಡಬೇಕು.
ಹೌದು.
ಮತ್ತು ನಾಲ್ಕು ಗಾಡಿ ತುಂಬಿದರೆ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಅಂದರೆ ಎಂಬತ್ತು ಸಾವಿರ ರೂಪಾಯಿ ಒಂದು ದಿನಕ್ಕೆ. ಹಿಂಗೆ ತಿಂಗಳಿಗೆ ನಿಮಗೆ ಏನಿಲ್ಲ ಅಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ನೀವು ಫಸ್ಟ್ ಕೈಲಿಂದ ಹಾಕ್ಬೇಕು ಅದನ್ನು.
ಓಕೆ
ಆಮೇಲೆ ಕಂಪ್ನಿ ಬಿಲ್ ಸ್ಟಾರ್ಟ್ ಆದರೆ ಏನು ತೊಂದರೆ ಇಲ್ಲ, ಅಮೌಂಟ್ ಇದ್ದರೆ ಮಾಡ್ಬೋದಣ್ಣ,
ಓಕೆ. ಅಂದರೆ ಸ್ವಂತ ಟ್ರಾನ್ಸ್ಪೋರ್ಟ್ ಮಾಡಿದರೆ ತುಂಬ ಪ್ರಾಫಿಟ್ ಇದೆ ಅಲ್ವಾ?
ಪ್ರಾಫಿಟ್ ಇದೆ ಅಣ್ಣ.
ಪ್ರಾಫಿಟ್ ಇದೆ.
ಇವಾಗ ಎಲ್ಲ ಬೆಳಗಾವಿ ಸೈಡ್ ನೋಡೋಣ, ಸ್ವಂತ ಟ್ರಾನ್ಸ್ಪೋರ್ಟ್ ಮಾಡಿದವ್ರದ್ದೇನೆ ಇಪ್ಪತ್ತು ಮೂವತ್ತು ಲಾರಿ ಮಾಡ್ಕೊಂಡಿದ್ದಾರೆ ಅವರು ಸ್ವಂತ.
ಸ್ವಂತ ಟ್ರಾನ್ಸ್ಪೋರ್ಟ್ ಮಾಲಕರ ಹತ್ರ ಆಗ್ತಾ ಇಲ್ಲ.
ಆಗ್ತಾಯಿಲ್ಲ ಅಂದರೆ ಅವ್ರಿಗೆ ಬುಕ್ಕಿಂಗ್ ರೇಟ್ ಇರುತ್ತೆ.
ಓಕೆ.
ನಾವು ಯಾರಿಗಂತೂ ಬುಕ್ಕಿಂಗ್ ರೇಟ್ ಕೊಡೋದಿಲ್ಲ ಹೊರಗಿನ ಗಾಡಿಗೆ.
ಆದರೆ ನಿಮ್ಗೆ ಗೊತ್ತಿರತ್ತೆ ಅಂದರೆ ಆಫೀಸ್ ಬಾಡಿಗೆ ಎಷ್ಟಿದೆ ಅಂತ.
ಇಲ್ಲ, ಅದು ಬುಕ್ಕಿಂಗ್ ರೇಟ್ ಎಷ್ಟಿರುತ್ತೆ ನಮಗೆ ಗೊತ್ತಿರೋದಿಲ್ಲ. ಅವರೆಲ್ಲ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಈ ರೂಟಿಗೆ ಇಷ್ಟೇ ಕೊಡ್ಬೇಕಂತೇಳಿ ಅವ್ರು ಮಾತಾಡಿರ್ತಾರೆ, ಲಿಂಕ್ ಇರುತ್ತೆ, ಯಾರು ಜಾಸ್ತಿ ಕೊಡಬಾರ್ದು ಅಂತೇಳಿ.
ಓಕೆ.
ಮತ್ತು ನಿಮ್ಮ ನಿಮ್ಮದು ಸಾವಿರ ನಂದು ಸಾವಿರ ಅಂದ್ರೆ ಮತ್ತೆ ಕಡೆಗೆ ಲೋಡ್ ಮಾಡಲೇಬೇಕಲ್ಲ, ಎಮ್ ಟಿ ಅಂತೂ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು, ಟೋಟಲ್ ಲಾಸ್ ಆಗುತ್ತೆ.
ಹಾಂ, ಈ ಟೈಪ್ ಇದೆ.
ಆ ಟೈಪ್ ಈ ಥರ ಗಾಡಿ ಮಾಡೋರು ಏನಂತೀರಾ?
ಇಲ್ಲ ಮಾಡ್ಬೋದಣ್ಣ,
ಅಂದರೆ ಲೈಲ್ಯಾಂಡ್ ಮಾಡೋರಿಗೆ
ಇಲ್ಲ ಮಾಡ್ಬೋದು ಲೈಲ್ಯಾಂಡ್. ಸ್ವಲ್ಪ ವೇಟ್ ಮಾಡಿ ಮಾಡಿದರೆ ಒಳ್ಳೆಯದು.
ಈ ಈ ಲೈನಿಂಗ್ ಮಾಡ್ಬೋದು ಏನಕ್ಕೆ?
ಫೋರ್ ಏಟ್ ತ್ರೀ ಜೀರೋ ಬಂದು ಬಂದರೆ ಅದರದ್ದು ಕ್ವಾಲಿಟಿ ಹೆಂಗಿದೆ ಚೆಕ್ ಮಾಡಬೇಕು.
ಓಕೆ.
ಈ ಘಾಟ್ ಸೆಕ್ಷನಲ್ಲಿ ಸರಿ ಇಲ್ಲ. ಈಗ ನಾವು ಪಾಸಿಂಗ್ ಟನ್ನೇಜ್ ತರ್ತೀವಿ ಡೌನಲ್ಲಿ, ಅಷ್ಟು ಬ್ರೇಕ್ ಯೂಸ್ ಆಗುತ್ತೆ. ಇನ್ನು ನಾವು ಒಂದೊಂದು ಸಲ ಆಸೆಗೆ ನಲ್ವತ್ತೈದು ಐವತ್ತು ಟನ್ನು ತುಂಬೋದು, ಆ ಟೈಮಿಗೆ ಹೇಳಲಿಕ್ಕಾಗೋದಿಲ್ಲ ಅದು.
ಹೌದು, ಬೇರೆ ಲೋಡು.
ಹ್ಞೂ ಆ ಟೈಮಿಗೆ ಡೌನ್ ಇಳಿಬೇಕು, ಗೇರಲ್ಲಿನೇ ಮತ್ತು ಬ್ರೇಕ್ ಮೇಲೆ ಇಳಿಬೇಕಲ್ಲ. ಟೈರ್ ಗರಮ್ ಆಗಿ ಬಸ್ಟ್ ಗಿಸ್ಟ್ ಆದ್ರೆ ತೊಂದರೆ.
ಹೌದು.
ಇಂಜಿನ್ ಕಂಟ್ರೋಲ್ ಸರಿ ಇಲ್ಲ.
Okay, thank you, thank you so much.
Thank you sir.